ಯಾವಂದ ಯಾವಂದ ಅವ್ನು ಗಾಡಿ ಕರ್ಸಿರೋನು ಹ ಯಾರಿ ಕೇಳ ಗಾಡಿ ಕರ್ಸಿದ್ಯಾವ ನೀನು ಕೇಳದ ಕೇಳೋರ್ ಯಾರು ಇಲ್ಲ ಅನ್ಕೊಂಡ ಇಲ್ಲಿ ಹಾ ಯಲ್ಲ ಅಣ್ಣ ಹಿಂಗ್ ಮಾತಾಡ್ತೀಯಾ ಯಾಕೆ ಹಿಂಗ್ ಮಾತಾಡೋ ನೀನಂತ ಆ ಯಾರ ಹೇಳ್ಕೊಟ್ರು ಅಲ್ಲ ಹೆಂಗ್ ಬೇಕಂಗ್ ಮಾತಾಡ್ತಿದ್ಯಲ್ಲ ಯಾಕೆ ಯಾರಿಗೆ ಯಾಕ ಕೇಳಬೇಕು ನಮ್ಮ ಅಪ್ಪು ನಿರೋದಕ್ಕೆ ತಾನೇ ಕರ್ಕೊಂಬಂದಿಲ್ ಕೆಲ್ಸ ಮಾಡಿಸ್ತಿರೋದು ಏನೋ ಮಾಡ್ಸದ್ ಬೇಡ ಹಂಗಾರೆ ನನ್ ಕೆಲ್ಸನ ಏನಾರ ಕೆಲಸ ಮಾಡಿಸ್ಲಿ ಅಲ್ಲ ಬಂದ್ಬಿಡ್ತಾನಲ್ಲ ಏನಾರೋ ಒಂದ್ ಮಾಡೋದಕ್ಕೆ ಹಾ ನಾನೇನು ಒಲಗ್ಗಿಲ್ಲದ್ದು ತೋಟದ್ದು ಏನು ಕೆಲಸ ಮಾಡ್ಸಂಗಿಲ್ಲ ಕಣಪ್ಪ ಅಲ್ಲೇ ಬಂದ್ಬಿಟ್ಟಲ್ಲೇ ಇಷ್ಟ ದಿಸಾ ಹಂಗ ನ್ಯಾವಾಗೆ ಇದ್ದ ಇವತ್ತೇನಾಯ್ತೋ ಗೊತ್ತಿಲ್ಲ ಅದೇ ಯಾರ ಮಾತ್ ಕೇಳ್ಕೊಂಬಂದ್ಬಿಟ್ಟು ಹಿಂಗ ಆಡ್ತಿದ್ದಾನೋ ಗೊತ್ತಿಲ್ಲಪ್ಪ ಹಾ ಅಲ್ಲೇ ಬಂದ್ಬಿಟ್ಟಿಲೆ ಮದ್ದಿಗೆ ಬಾಯಿ ಹಾಕ್ಬಿಡೋದು ಅದು ಇದು ಮಾಡೋದು ಬರೀ ಇಂತವೇ ಆಯ್ತಲ್ಲ ನಿಂದು ಐ ಮುಚ್ಚಲೇ ಬಾಯಿ ಕಂಡ್ಯಾವ್ರೆ ಆಹ್ಹ್ ಮಾತಾಡ್ಬೇಡ ಕಣ ನೀನು ಹೆಚ್ ಕೆ ಮಾತಾಡಕ್ ಬರ್ಬೇಡ ನನ್ಗು ಒಂದ್ ಮಾತ್ ಕೇಳಬೇಕಿತ್ ಕಣ ಹಿರೇಣ್ಣ ಅಂದ್ಮೇಲೆ ನನ್ಗೊಂದ್ ಮಾತ್ ಕೇಳಬೇಕಿತ್ತು ಕರ್ಕೊಂಬಂದ್ ಏನ್ ಕೆಲಸ ಮಾಡಿಸ್ತಿದ್ಯಾ ನೀನ್ ಇವಾಗ ಹಾ ಹೇಳರ್ ಕೇಳೋರ್ ಯಾರಿಲ್ಲ ಇಲ್ಲ ಅಂದ್ಕೊಂಡಿದ್ಯೋ ಒಂದ್ ಮಾತ್ ಕೇಳಬೇಕಿತ್ತು ನೀನು ಅಲೇ ಅಣ್ಣಯ್ಯ ನೋಡು ನಾನು ಒಳ್ಳೆ ಮಾತಲ್ಲಿ ಹೇಳ್ತಿದಿನಿ ಅವ್ರ ಇವ್ರು ಮಾತು ಕೇಳ್ಕೊಂಬಂದ್ ನೀನು ಹೆಂಗ್ ಬೇಕಂಗ್ ಮಾತಾಡಿದ್ರೆ ಮಾತ್ರ ನನ್ನ ಶರೀರೆಲ್ಲ ನೋಡು ಹುಟ್ಟ ತಲೆ ಕೆಟ್ಟ ನನ್ ಮಗ ನನಗೆ ತಲೆ ಕೆಟ್ಟರೆ ಮಾತ್ರ ಆಹ್ಹ್ಹೋಹೊ ಅವಾಗ್ಲಿ ನಾನು ನೋಡ್ತಿದಿನಿ ಅದ್ಯಾಕ್ಲಾ ಹಿಂಗ ಆಡ್ತಿದ್ಯಾ ಅದ್ ಯಾರ ಮಾತು ಕೇಳ್ಕೊಂಬಂದ್ ಹಿಂಗ ಆಡ್ತಿದ್ಯಾ ಅಂತ ನೀನು ಸಲ ಅಣ್ಣ ನೋಡು ಒಳ್ಳೆ ಮಾತಲ್ಲಿ ಹೇಳ್ತಿದಿನಿ ಅಲೆ ಆಸ್ತಿ ಎಲ್ಲ ಭಾಗ ಆದಮೇಲೆ ನನ್ ಪಾಲಿಗೆ ತಾನೇ ಆಸ್ತಿ ಬಂದಿರೋದು ನನ್ನ ಪಾಲಿಗೆ ಬಂದಿರೋದ್ಮೇಲೆ ನಾನು ಕೆಲಸ ಮಾಡಿಸ್ಕೊಳ್ತಿದ್ದೀನಿ ನಿನಗ ಯಾಕ ಸೆಪ್ರೇಟ್ ತಿರ್ಗಾ ಕೇಳ್ಬೇಕು ನಾನು ಅದೇಳು ಮೊದ್ಲು ಮೊದಲು ಹ ನೋಡು ಮಾತಾಡೋದ್ ನೋಡು ನೀನು ಹಿಂದ ಮುಂದೆ ನೋಡ್ದಂಗೆ ಯಾಕ ಇಂತ ಅನ್ಯಾಯದ ಮಾತಾಡ ಕಲ್ತಿಯೋ ಯಾಕ ಹ ತಮ್ಮ ಏನೋ ಬೆಳಿತಿದ್ದಾನೆ ಏನೋ ಕಷ್ಟಪಟ್ಟು ಏನೋ ದುಡಿತಿದಾನೆ ಹೆಂಗ ಬೆಳಿಲಿ ನನ್ ತಮ್ಮ ಅಂತ ಇಲ್ಲ ಅಲ್ಲೇ ಬಂದ್ಬಿಟ್ಟ ಅವ್ರಿ ಮಾತ್ ಕೇಳ್ಕೊಂಬಿಟ್ಟಲ್ಲಿ ಮಧ್ಯದಲ್ಲಿ ನಂದಲ್ಲಿ ಅಂತ ಎತ್ಕಣ ನನ್ಗೂ ಗೊತ್ತೈತೆ ಇಷ್ಟ ದಿಸ ತಮ್ಮ ಅನ್ಕಂಡ್ ಎಷ್ಟ್ ಪ್ರೀತಿಯಾಗಿದ್ದಲ್ಲ ನಿನ್ಗೇನ ಕಡಿಮೆ ಮಾಡಿದೀನಿ ನಾನು ಅಣ್ಣ ಅನ್ಕೊಂಡ್ ಎಷ್ಟು ಬೆಲೆ ಕೊಟ್ಕೊಂಡು ಹೆಂಗಿದ್ದೀನಿ ಹ ಯಾರ್ ಕೇಳಿ ಕಳ್ಸಿದಾರೆ ಯಾರ್ ಮಸಲತ್ ಮಾಡಿ ಕಳ್ಸಿದಾರೆ ಎತ್ಕಟ್ಟು ಯಾರು ಕಳ್ಸಿದಾರೆ ಅಂತ ನನ್ಗೆ ಚೆನ್ನಾಗ್ ಗೊತ್ತೈತೆ ಒಂದಲ್ಲ ಒಂದ್ ದೋಸಾ ನಿನ್ಗೆ ತಮ್ಮನ್ ಬೆಲೆ ಏನಂತ ಗೊತ್ತಾಗುತ್ತೆ ನೋಡು ಅವತ್ ಮಾತಾಡ್ತೀನಿ ಇವತ್ತಲ್ಲ ಮಾತಾಡೋದು ಯಾರ ಕಳಿಸ್ಬೇಕು ನನ್ಗೆ ಆ ನಾನೇ ದಡ್ಡ ಅನ್ಕೊಂಡಿದೀರ ಏನೋ ಚಿಕ್ಕ ಮಗ ಅಂದ್ಕೊಂಡಿದ್ದೆನೋ ನನಗೆ ಬೇರೆಯವರೆಲ್ಲ ಹೇಳ್ ಕಳಸ ತಕ್ಷಣ ನಾನು ಇಲ್ಲಿ ಕೇಳ್ಕೊಂಡ್ ಬಂದ್ಬಿಟ್ಟು ನಿನ್ನ ಹತ್ರ ಜಗಳ ಆಡೋದಕ್ಕೆ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ ಒಳ್ಳೆ ಮಾತಲ್ಲಿ ಇಲ್ಲಿಂದ ಸುಮ್ನೆ ಹೋಗ್ಬಿಡು ಹಾ ನನಗೆ ಕೆಲ್ಸ ಐತೆ ಬೇಕಾದಷ್ಟ್ ಕೆಲ್ಸ ಐತೆ ನಿನ್ನತ್ರ ಇಲ್ಲಿ ಮಾತಾಡ್ಕೊಂಡು ನಿನ್ಕಂಡ್ ಜಗಳ ಮಾಡೋ ಅಷ್ಟು ನನಗೆ ಇದಿಲ್ಲ ನನಗೆ ಟೈಮ್ ಇಲ್ಲ ಕೆಲಸ ಮಾಡಿಸ್ಬೇಕು ಹೊಲ್ಟೋಗ್ಬಿಡು ಇಲ್ಲಿಂದ ಸುಮ್ಕೆ ಅತ್ಲಾಗಿ ಪಾಪಾ ಶುರು ಮಾಡ್ಕೊಳ್ಳ ಕೆಲ್ಸನ ನೀನು ತಲೆ ಕೆಡಿಸ್ಕೊಬೇಡ ನಾನ್ ಇಲ್ವೇನ ಇಲ್ಲಿ ನೀನ್ ಶುರು ಮಾಡ್ಕ ಹೇಳ್ತೀನಿ ಕರ್ಕಂಬಂದಿರೋ ಇಲ್ಲಿ ನೀನ್ ಯಾರಿಗ ಯಾಕೆ ಎದ್ಕೊಳ್ತೀಯ ಶುರು ಮಾಡ್ಕ ಹೇಳ್ತೀನಿ ಓ ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ನಿನ್ ಯಾಕ ಅತಿ ಆಗ್ತಾ ಇತ್ಕಂಡ್ಲಾ ನಾನು ಇಷ್ಟೊತ್ತರ್ಗು ತಮ್ಮ ತಮ್ಮ ಅನ್ಕೊಂಡು ನಿಧಾನಕ್ ಮಾತಾಡ್ತಿದ್ದೀನಿ ನೋಡು ನಾನ್ ತಲೆ ಕೆಟ್ರೆ ಮಾತ್ರ ನಾನು ಒಳ್ಳೇದಲ್ಲ ಬಾಯಿಲಿ ಒಂದ್ ಸ್ವಲ್ಪ ಏನೋ ಮಾತಾಡ್ಬೇಕು ಅಂತವ ಏನೋ ವಿಚಾರ ಮಾತಾಡ್ಬೇಕಿಲ್ಲಿ ಏನೋ ವಿಚಾರ ಮಾತಾಡೋದೈತಿ ನಿಂತಾವ ಇನ್ನೇನಂತ ಇನ್ನೇನು ಎಲ್ಲಾರು ಬಂದ್ಬಿಟ್ಟು ಆಸ್ತಿ ಪಾಸ್ತಿ ಎಲ್ಲಾ ಪಾಲ್ ಮಾಡಿ ಹೋಗಿದಾರ ತಾನೆ ನಿಂತಿಟ್ಟ ನೀನು ಮನೆನೂ ನೀನೇ ತಗೊಂಡಿದ್ಯಾ ನಂತಿಟ್ಟಿಗ್ ನಾನೇನೋ ದುಡ್ಕಂಡ್ ಏನೋ ಮಾಡ್ಕಂಡ್ ತಿನ್ಕಂಡ್ ಇರನ ಏನೋ ಕೆಲ್ಸ ಕೆಲಸ ಮಾಡ್ಕೊಂಡು ಹೊಲಾ ಬೆಳೆಗಿಳೆ ಬೆಳ್ಕಂಡ್ ಅಂತ ಹೇಳಿರ ಅಲ್ಲೇ ನೀನ್ ಶುರು ಆಗ್ತೈತಲ್ಲ ಏನ್ ಮಾತಾಡದೈತೆ ನಿಂತವಂತ ನೋಡಲ್ಲ ನೋಡಲ್ಲ ಸುನಿಲ್ಲ ನಾನು ಹೇಳ್ದೆ ನಿನ್ಗೆ ನಿನಗೆ ರಾಮಾಯಣ ಯಾರೇ ಕರ್ಸಿರೋದು ಕಣಲ್ಲ ಜೆ ಸಿಪ್ಪಿ ಬಾರ್ಲ ಹೋಗನಂತ ಹೇಳಿರ ನೀನು ಇಲ್ಲ ಕಣ ಸುಮ್ಮನೆಲ್ಲ ಸುಳ್ಳು ಸುಳ್ಳೇ ಹೇಳ್ಬೇಡ ಅಂತ ಹೇಳ್ತಿದ್ದೆ ನೋಡು ಅವಣ್ಣ ನಿನ್ನೆ ನೆನೆ ಮಾತಾಡ್ತಿತ್ತು ನಾನು ಕೇಳಿಸ್ಕೊಂಡಿದ್ದೆ ಅದಕ್ಕೆ ನೋವು ಉದಿಬದ ಎಲ್ಲ ಹಾಕ್ಸಿ ರೋಜದ್ ಮೆಣೆಲ್ಲಾ ತಕ್ಷಿ ಎಲ್ಲಾ ಕ್ಲೀನ್ ಮಾಡ್ಸಕ್ಕೆ ಕರ್ಕೊಂಡ್ ಬಂದಿರೋದು ನೋಡು ಅದಕ್ಕೇನ ನಾನು ಬಾರ್ಲ ನೋಡ್ಕೊಂಡ್ ಅಂತ ಹೇಳಿದ್ರೆ ನೀನ್ ಬರ್ತಿರಲ್ಲಾ ಇನ್ನೇನ್ ಶುರು ಮಾಡ್ತಾರ ತಡಿ ನೋಡ್ಕೊಂಡ್ ಹೋಗನಂತೆ ಒಂದ್ ಗಳಿಗೆ ನೋಡು ನೋಡಿ ಇವಾಗ್ಲೇ ಹೇಳ್ತಿದೀನಿ ಮೊದ್ಲೆ ತಲೆ ಕೆಟ್ಟೋಗ್ತು ನನ್ಗೆ ನಾನ್ ಕೆಲ್ಸ ಇಲ್ಲಿ ಬಿಸ್ಲಲ್ಲಿ ಸುಮ್ಕೆ ಇಲ್ಲಿ ನಿಲ್ಸ್ಕೊಂಡ್ ಇಲ್ಲಿ ಜಗಳ ಮಾಡಕ್ ಬಂದಿದ್ಯಾ ಸುಮ್ಮಕ್ ಹೋಗ್ಬಿಡೋ ನೀನು ಸುಮ್ಮಕ್ ಹೋಗ್ಬಿಡು ಅದೇನ್ ಮಾತಾಡಿದ್ರು ಸಂಜೆ ಕಡೆಯಿಂದ ಮಂತ ಬರ್ತೀವಿ ಕುತ್ಕೊಂಡ್ ಇಬ್ರುಳು ಮಾತಾಡೋಣ ನಾಲ್ಕ್ ಜನ ನೋಡಂಗ ಅವತಾರಗಳು ಮಾಡ್ಬೇಡ ನೀನು ಹೋಗ್ಬಿಡಿ ಇಲ್ಲಿಂದ ಸುಂಕೆ ದೊಡ್ಡವ್ನ ಅಂತೀಯ ದೊಡ್ಡವನಿಗೆ ದೊಡ್ಡವ್ನಿಂಗ್ ಕೊಡ್ತಿದೀನಿ ನಾಲ್ಕ್ ಜನ ಅಕ್ಕಪಕ್ಕದಾ ನೋಡ್ಬಾರ್ದು ಸುಮ್ಕೆ ಹೋಗ್ಬಿಡು ಏನೋ ಕೊಡ್ತೀಯಾ ನೀನ್ ಮರ್ಯಾದಿನ ಇನ್ನೇನ್ ಕೊಡ್ತೀಯಾ ಅಣ್ಣ ಅಂತ ಇನ್ನೇನ್ ಮರ್ಯಾದೆ ಕೊಡ್ತಿದ್ಯಾ ನೀನು ಹಾ ಅಲ್ಲ ಎದ್ರ ನಿನ್ಕೊಂಡ್ಬಿಟ್ಟು ವಾದಿಸ್ತಿದ್ಯಾ ಅಲ್ಲ ಇನ್ನೇನೋ ಮರ್ಯಾದೆ ಕೊಡ್ತೀಯೋ ಹಾ ನೋ ಚಂದ ಇದೇನಲ್ಲ ಹಲೋ ನಾವು ಜೆ ಸಿ ಪಿ ನೋಡೋದಂತ ಬಂದ್ರೆ ಅಲ್ಲ ಈ ಅಣ್ಣ ರಾಮಣ್ಣ ನಾಗಣ್ಣ ಇಬ್ಬರು ಜಗಳ ಆಡ್ತಿದಾರಲ್ಲ ಹೋ ಆಗತ್ತಾಗಿ ಏನೋ ಜೆ ಸಿ ಪಿ ಕೆಲಸ ಮಾಡೋದು ನೋಡೋಣ ಅಂತ ಬಂದು ಅಲ್ಲ ಈಗ ಯಾವ್ದಕ್ಕೂ ಇವ್ರು ಜಗಳ ಆಡ್ತಿದಾರಲ್ಲ ಹೋಗಿ ಬಿಡ್ತಾರೇನಲ್ಲ ಚಂದು ಬಾರ್ಲ ಹೋಗಿ ಹೇಳೋಣ ಸುಮ್ಕಿರೋಣ ಅದ್ಯಾಕಿಂಗ್ ಜಗಳ ಆಡ್ತೀರಾ ಅಂತ ಹೇಳೋಣ ಆಗ ಸುಮ್ಕೆ ಆ ಮೊದ್ಲೇ ಅವ್ರ ಯಾಕ ಜಗಳ ಆಡ್ತಿದಾರೆ ಜೋರ್ ಜೋರಾಗಿ ನೋಡೋರ್ ಮಕ ಹೆಂಗ್ ಮಾಡ್ಕೊಂಡಿದಾರಂತ ಅಂತ ಸುಮ್ಕೆ ನಾವಿಬ್ರಾಳು ಹೋಗಿ ಸುಮ್ಕೆ ನಾವು ಬೈಸ್ಕೊಂಡ್ ಬರ್ಬೇಕು ನಿಮ್ಗೆ ಏನ್ರ ಚಿಕ್ಕ ಮಕ್ಳಿಗೆ ಇಲ್ಲಿ ಕೆಲ್ಸ ಹೋಗ್ರ ಇಲ್ಲಿಂದ ಅಂತ ಹೇಳಿರ ಏನ್ ಮಾಡೋಣ ಸುಮ್ಮಕ್ ಬಂದ್ಬಿಡಪ್ಪ ಯಾಕ್ ಬೇಕು ಹೋಗಂಬಾರೋ ಮನೆಗೆ ಇವ್ರ ಏನ್ ಕೆಲ್ಸ ಕೆಲ್ಸ ಮಾಡಿಸಲ್ಲ ಬಾ ಇನ್ನೇ ನಾವು ಜೆ ಸಿ ಪಿರಿಗ್ ವಾಪಾಸ್ ಕಳಿಸ್ತಾರೆ ಜೆ ಸಿ ಪಿ ಕೆಲ್ಸ ಮಾಡ್ಸ್ತಿರೋದಕ್ಕೆ ಜಗಳ ಆಡ್ತಿರೋದು ಅವಣ್ಣ ರಾಮಣ್ಣ ನೋಡು ಅದಕ್ಕೆ ಈ ನಾಗಣ್ಣ ಜಗಳ ಕಣಿಲ್ಲ ಸುಮ್ಮಕ್ ಬಾರಲ್ಲೋ ಅವ್ರಿಗೆ ಏನೇನಾಯ್ತ ಬಾ ಹೋಗ್ಬಿಡಂಬಾ ಹೋ ನನ್ನ ಮಗನೇ ಚಂದ ಬೈ ಇಂತಾವೇ ಕಣಲ್ಲ ನೀನ್ ಮಾಡೋದು ಹ ಮೊದ್ಲೆನೇ ಅವ್ರಿಬ್ರಾಳು ಜಗಳ ಆಡ್ತಿದಾರೆ ಜೋರ್ ಜೋರಾಗಿ ಯಾರು ಬಿಡ್ಸೋರ್ ಗಿಡ್ಸೋರ್ ಯಾರು ಇಲ್ಲ ಕಣಲ್ಲ ಅದಕ್ಕೆ ಹೇಳ್ತಿರೋದು ಮತ್ತೆ ಸುಮ್ಕೆ ಇನ್ನು ಜಾಸ್ತಿ ಜಗಳ ಮಾಡ್ಕೊಂಡ್ರೆ ಏನ್ ಮಾಡೋದು ಬಾ ಹೋಗ್ ಬಿಡ್ಸನಾಂಗ ಇವನು ಲೋ ಮೊದ್ಲು ರಾಮಣ್ಣ ಐತ್ ನೋಡು ನೋಡೋದು ಮಕ ಮಾಡ್ಕೊಂಡಿರೋದು ಉಟ್ಟು ಇದೊಳ ಆಡದ್ಕೊಡಲ್ಲ ಒಣ್ಣ ಕೋಪ ಬೇರೆ ಮಾಡ್ಕೊಂಡೈತೆ ಸುಮ್ಮಕ್ ಬಂದ್ಬಿಡಲ್ಲ ಓಹೋ ಚೋಟ್ ಉದ್ದ ನಾವು ಜಗಳ ಆಡೋದಕ್ಕೆ ಬಿಡಸಕ್ ಬಂದಿರ ಅಂತ ಏನಾರ ಬೈದ್ಗಿದ್ರೆ ಏನ್ ಬಾರಪ್ಪ ಸ್ವಾಮಿ ಸುಮ್ಕೆ ಹೋಗನ್ ಬಾ ನಿಮ್ ಯಾರ ಇಲ್ಲಿ ಕರ್ದಿದ್ದು ಯಾರಕ್ಕೆ ಬಂದಿದ್ದೀರಂತ ನಮ್ಗೆ ಬೈದ್ರೆ ಇಲ್ಲಪ್ಪ ಸ್ವಾಮಿ ನೀನ್ ಏನಾರ ಮಾಡ್ಕ ನಾನು ಹೋಗ್ತೀನಿ ಮನೆಗೆ ಏನಂತರ ಒಟ್ಟಿ ಕೆಲಸ ಪುಕ್ಕಲ್ಲ ಆಡ್ಬಾರ್ದು ಕೆಲ್ಸ ಇವ್ರು ನೋಡಿ ಮಾಡ್ತಾಳಿ ಮೊದ್ಲು ನನ್ ತೋಟ ಪಕ್ಕದಲ್ಲೇ ನೋಡು ಹೋಗ್ಬಿಟ್ಟು ನನ್ ತಾತ ಆಯ್ತು ಓ ಕರ್ಕೊಂಡ್ ಬರ ಮಾರಲ್ಲ ನನ್ ತಾತ ಇಬ್ರಾಳ್ ಗುನು ಮಕ್ಕಳು ಸುಮ್ನಾ ಅನ್ಸುತ್ತೆ ಬಾ ಹೋಗಣ ನನ್ ತಾತ ಗಾರ ಕರ್ಕೊಂಡ್ ಜಗಳ ನಿಲ್ಕಿ ಇಲ್ಲಾಂದ್ರೆ ಸುಮ್ಕೆ ಜಾಸ್ತಿ ಜಗಳ ಮಾಡ್ಕೊಂಡ್ ಕರ್ಕೊನ ಇವ್ರು ಬಾ ಬಾ ಹೋಗನ್ ಬಾ ಏ ಆಯ್ತು ಬಾ ಹಂಗಾರೆ ಬೇಕಾರೆ ಮಾಡೋಣ ಬೇಕಾರೆ ನಿಮ್ ತಾತನ್ ಬೇಕಾರೆ ಕರ್ಕೊಂಡ್ ಬರೋಣಂತ ಬಾ ರಂಗ ಜನ ಸರಿ ಮಕ್ಕು ಗೀತೆ ಇಬ್ರಾಳ್ಗೂನು ಅಲ್ ನೋಡಲ್ಲ ಜಗಳ ಆಡ್ತಿರೋದು ಹೆಂಗ್ ಆಡ್ತಿದಾರಂತ ಅವ್ರು ಓ ನಾನು ಯಾಕಾರ ಕರ್ಕೊಂಡ್ಬಂದು ಏನಪ್ಪ ನಿಮ್ಗ್ ಇಲ್ಲಿ ಬೇಗ ಬೇಗ ಬಾರಲ್ಲ ಚಂದು ನಿಧಾನಕ್ ಬರ್ತೀಯಲ್ಲ ಬೇಗ ಬಾಬ್ ಹೋಗೋಣ ಮೊದ್ಲು ನಮ್ ತಾತಂಗ ಬರಲ್ಲ ವಿಷಯನ ಸುಮ್ಮಕ್ ನಡಿಯಲ್ಲ ಸುನಿಲ ಬಿಸ್ಲಲ್ಲಿ ನನಗೆ ಸುಸ್ತಾಗಂಗ ಆಗ್ತೈತೆ ಅವಾಗ್ಲಿಂದ ನಾನಂದ್ರೆ ಒಂದ್ ಉಸಿರಿಗೆ ಏನೇನು ಓಡ್ ಬರ್ತಿದ್ದಾನೆ ನನ್ಗಂತೂ ಸುಸ್ತ ಆಗ್ತೈತೆ ನಾನಂತೂ ಓಡ್ಗಿಡ್ ಬರಲ್ಲ ಕಣಪ್ಪ ನಿಧಾನಕ್ ನಡ್ಕೊಂಡು ಹೋಗ್ತೀನಿ ನೀನು ಹೋಗ್ಬೇಕಾರೆ ನಿಮ್ ತಾತಂಗ ಅಷ್ಟು ಅರ್ಜೆಂಟ್ ಇದ್ರೆ ಹೋಗಿ ನೀನೇ ಹೇಳಬಾ ಹೋಗು ನಾನಂತೂ ನಿಧಾನಕ್ಕೆ ಕಣಪ್ಪ ನಡ್ಕೊಂಡ್ ಬರೋದು ನನ್ ಕೈಲಂತೂ ಆಗಲ್ಲಪ್ಪ ஜ நீங்க ஓடக்வா ஓ எல்லாரும் நீ எந்த ஓஹோ அழை ஜோடி மேல் இழு ஒயிட்டார இன்னே முகித்து இன்னேனு இவ்ரி கேள்த்தார இன்னே பரீட்சை கிரீட்சே எல்லா முக்தே ಬಿಡ್ತಾರೆ ನೀನು ಒಳ್ ಅಜ್ಜಿಗೆ ಹೇಳದಪ್ಪ ನಾನು ಅಂತ ಎಷ್ಟ್ ಸಾಡೇ ತೋಟ ಒಳ ಅಂತ ಅಲ್ಲಿ ಎಲ್ ಬೇಕಾನೆ ಸುತ್ತಾತಿ ಹುಡುಗರು ಕಳ್ಸಬೇಡ ಅಂತ ಹೇಳಿದ್ರೆ ನೋಡದ್ ಒಳ್ ಬಿಟ್ರು ಅಯ್ ಹುಡ್ಗುರ ಎಲ್ರ ಹೋಗ್ತಿರೋದು ಹಾ ಇಲ್ಲಾಕ ಚಂದವಾ ಚಂದ ಈ ವಜ್ಜಿ ಬಂದ್ ಕಣಲ್ಲ ತಿರ್ಗಾ ಈ ವಜ್ಜಿದ ಒಳ್ಳೆ ಆಗೋಯ್ತು ಕಣಲ್ಲ ಎಲ್ಲಾರ ಹೋಗ್ಲಿ ನಾವ್ ಸುಮ್ಕೆ ಹೋಗ್ತಿರ್ತೀವ ಅಲ್ಲೇ ತಡದ್ ನಿಲ್ಸ್ ಬಿಟ್ಟಲ್ಲ ಬೈಟ್ ಬಿಟ್ಟು ಕಳ್ಸದೆ ಕಣಲ್ಲ ಈ ವಜ್ಜದ ಕೆಲ್ಸ ಏನಲ್ಲ ಮಾಡೋದು ತಿರ್ಗಾ ಬೈಯುತ್ ಈ ಬಜ್ಜಿ ಇವಾಗ ಲೋ ಲೋ ಸುಮ್ಮಿಲ್ಲ ಸುಮ್ಕೆ ಇರಲ್ಲ ನಿನ್ ಅಮ್ಮಯ್ಯ ಅಂತೀನಿ ಆ ಏನು ಮಾತಾಡ್ಸೋಕ್ ಹೋಗ್ಬೇಡ ಕಣ ಹೋ ಆ ಅಜ್ಜಿ ಏನಿಲ್ಲ ಮತ್ತೆ ತಗಂಡ್ ಹೋಗ್ಬಿಟ್ವು ನಾವು ಏನು ಮಾಡಿಲ್ಲ ಅಂದ್ರದುನು ನಮ್ಮ ಅಜ್ಜಿ ನಮ್ಮ ಅಮ್ಮನ ಮುಂದೆ ಎಲ್ಲ ಹೇಳುದ್ ಕಣಲ್ಲ ಸುಮ್ಕೆ ಬಯಸುತ್ತೆ ಸುಮ್ ಸುಮ್ನೆ ನೀನು ಏನೇನು ಹೇಳ್ಬಿಟ್ವು ಏನು ಹೇಳ್ಬೇಡ ನಡಿ ಸುಮ್ಕೆ ಏನು ಮಾತಾಡ್ದಂಗೆ ಓ ಇಲ್ಲ ಕಣ ಸುಮ್ನೆ ಈ ಅಜ್ಜಿ ಸುಮ್ ಸುಮ್ನೆ ಯಾಕ್ ಬೀಳುತ್ತೆ ಆ ಎಲ್ಲಿ ಏನು ಎತ್ತ ಅಂತ ಏನು ಕೇಳಲ್ಲ ಸುಮ್ ಸುಮ್ನೆ ದಿನ ಬೈಯುತ್ತೆ ಇಲ್ಲಿ ಯಾಕೆ ಬಂದಿದ್ರಿ ಅಂತ

ಅಲ್ಲೇ ನಿಮ್ ತಾತ ಅಸ್ಕೂಳ ಮೇಯಿಸ್ತಿರ್ಬೇಕು ನೀರ್ ಗಿರಿ ಎಲ್ಲಾ ಬಿಡ್ತೇತಿ ಸುಮ್ಕು ಇವನ್ ತಾತನ್ ಇವನು ಈ ಒಜ್ಜಿ ಒಜ್ಜಿ ಕರ್ಕೊಂಬರ ಹೋಗ್ತಿದ್ದೇನೆ ಬಯುತ್ತೆ ಅದೇ ಏನ್ ಗೊತ್ತಾ ಅಜೇಯ್ ಮತ್ತೆ ಅಲ್ಲಿ ನಾಗಣ್ಣ ಇದಾರ ನೋಡಿ ಇದ್ರಾಳುನು ಅವಣ್ಣ ಜೆ ಸಿ ಪಿ ಕರ್ಕೊಂಡ್ಬಂದ್ ಕೆಲಸ ಮಾಡ ರಾಮಣ್ಣ ಅದಕ್ಕೆ ಇಬ್ಬರಾಳು ಜಾಸ್ತಿ ಜೋರ್ ಜೋರಾಗಿ ಗಲಾಟೆ ಮಾಡ್ತಿದಾರ ಕಣಜ್ಜಿ ಅದಕ್ಕೆ ನಾವ್ ಹೋದ್ರೆ ನಮಗ್ ಬೈತಾರಂತ ನಾವು ನಮ್ಮ ತಾತನ್ ಕರ್ಕೊಂಡ್ ಬರಕ್ ಹೋಗ್ತಿದ್ವಿ ಕಣಜಿ ಜಾಸ್ತಿ ಜಗಳ ಆಡ್ತಿದ್ದಾರೆ ಹೋಗಜಿ ನೀನು ಅಲ್ಲಿ ಹೋಗಿರು ನಾನು ನಮ್ಮ ತಾತನ್ ಕರ್ಕೊಂಡ್ ಬರ್ತೀನಿ ಅಲ್ಲ ಅವನು ನಮ್ ರಾಬಣ್ಣ ನಾಗಣ್ಣ ಎಂದ್ರಲ್ಲ ಅವ್ರಿಗೇನಾಯ್ತಲ್ಲ ಅವ್ರಿಗೆ ಎಷ್ಟ್ ಚೆನ್ನಾಗಿದ್ರು ಅಣ್ಣ ತಮ್ಮಂದ್ರು ಇಬ್ಬರು ಹೊಂದ್ಕೊಂಡು ಬೇರೆ ಆದ್ರೂ ಬಹಳ ಚೆನ್ನಾಗಿದ್ದಲ್ಲ ಅವ್ರೇ ಆಗ ಜಗಳ ಆಡ್ತಿದ್ದಾರೆ ಏಯ್ ನಮ್ಗೆ ಏನ್ ಗೊತ್ತ ಅವ್ರ ಜಗಳ ಆಡ್ತಿರೋದು ಹೋಗಿ ನೀನೇ ಕೇಳು ಸೈಡ್ ಬಿಡಲಿ ನಾವು ಅರ್ಜೆಂಟ್ ಆಗಿ ಹೋಗ್ಬೇಕು ನಮ್ ತಾತನ್ ಕರ್ಕೊಂಡ್ ಬರ್ಬೇಕು உருப்பா இவ்ரி அப்பா நோட் ஜாத் நோடிரி வாரில்ல அல்ல அணுத்த மது இட ஒ கித்தாட் அந்த இவ் ஜான் இவ்விரி ஏனப்பாடது ஊரந்த இவங்க ஊரு எல்லாரும் மொதலு அதே ஜலு நான் மாத் கேல்லாடலே பாப்பாந்தா ಹೋಗ್ಬಿಟ್ಟು ನಿನ್ ತಾತನ್ ಕರ್ಕೊಂಡ್ ಬರ್ರಿ ಆ ರಂಗಚಾರಿ ಸರಿ ಮಕ್ ಹೋಗ್ಯಾತಿ ಇಬ್ರ ಆಡಬೇಕು ಮನೆ ಕಳ್ಸುತ್ತೆ ಒಳಗ ಬೇಗ ಕರ್ಕೊಂಡ್ ಬರ್ರಿ ನಾನ್ ಹೋಗಿರ್ತೀನಿ ಅಷ್ಟಲ್ಲಿ ಬೇಗ ಬರಬೇಕು ನಾವೇನೋ ಹೋಗ್ತಿವಿ ನಮಗ್ ಒಂಚೂರು ಹೋಗ್ ಕರ್ಕೊಂಡ್ ಬರೋಕೆ ನೀನು ಒಂಚೂರು ದಾರಿ ಬಿಡು ನೀರ್ ಹೋಗ್ ನೀನು ಹೋಗ್ ಮೊದ್ಲು ಅವ್ರ ಜಗಳ ಆಡ್ತಿರೋದ್ ಬಿಡಿಸ್ವಾಗುರ್ರಿ ಇವತ್ ತೋಟದ ಹತ್ರ ಇಷ್ಟ ಬಿರಿಯಾನೆ ಬಂದ್ಬಿಡಿದಿರ ಏನ್ ಪುರಸೊತ್ತಾಗಿದೀರ ಅನ್ಸುತ್ತೆ ಊಕಣದ ರಂಗಪ್ಪ ಇನ್ನೇನು ಮಾಡಣ ಮಂತ ಅವಳು ಏನು ಕ್ಯಾಮೆ ಗಿಮೆ ಏನು ಇರಲ್ಲ ಪುರ್ಸೊತ್ತಾಗೇ ಇದ್ದೆ ಅದಕ್ಕೆ ತಿಂಡಿ ತಿನ್ಕಂಡ್ ಈ ಕಡೆ ನಾನು ಒಂದ್ ಗಳಿಗೆ ತಿರ್ಗಾಡ್ಕೊಂಡು ಅಂತ ಬಂದ ಗಣಪ್ಪ ಹಾ ಮತ್ತ್ ಇನ್ನೇನ್ ಸಮಾಚಾರ ಏನಲ್ಲ ಲಕ್ಷಕರಪ್ಪ ತಿಂಡಿ ಆಯ್ತೇನ ಕಣ್ರಿ ಗೌಡ್ರೆ ಇನ್ನೇನ್ ತಿಂಡಿ ಮಾಡ್ಕಂಡೆ ಬಂದೆ ಕಣ್ರಿ ಗೌಡ್ರೆ ಇನ್ನೇನ್ ತಿಂಡಿ ತಿಂದ ಆಗುತ್ತೆ ಅಂದ್ರೆ ಗೌಡ್ರೆ ಅಯ್ಯೋ ನನ್ಗಂತರದೂ ತಿಂಡಿ ಇಲ್ದೇ ಒಂದ್ ಹತ್ ನಿಮಿಷನು ಇರಕಾಗಲ್ ಕಣ್ರಿ ಗೌಡ್ರೆ ಹಾ ಮತ್ತ್ ಇನ್ನೇಂದ್ರ ಗೌಡ್ರೆ ಸಮಾಚಾರ ಏನ್ ಜಾತ್ರೆಗೆ ಏನು ಮರಿಗಿರಿ ನೋಡಿರಾ ಹಾ ಏನ್ ಜಾತ್ರೆ ಜೋರಾಗ್ ಮಾಡ್ತಿದ್ದೀರೀ ಗೌಡ್ರೆ ಬಿಡ್ರಿ ಗೌಡ್ರೆ ದುಡ್ಡು ಕಾಸೀರ ಇರೋರು ಬಿಗ್ ಮಾಡ್ತೀರಾ ಆ ಲೈ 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 ಶಂಕರಪ್ಪ ಇದ್ಯಾಕಲ್ಲ ಹಿಂಗ್ ಮಾತಾಡ್ತೀಯಾ ಹಂಗಾರೆ ನೀನ್ ಜಾತ್ರೆಗಿತ್ರ ಏನು ಜೋರಾಗ್ ಮಾಡಲ್ವಾ ಆ ಹಾ ನೀನ್ ನನ್ಕಿಂತ ಚೆನ್ನಾಗೇತಿಯಾ ತಾಳಪ್ಪಾ ದುಡ್ಡು ಹೇಳ್ಕೊಳಲ್ಲ ಏನಿಲ್ಲ ಇನ್ನೇನು ಮಕ್ಳು ಮರಿ ಚೆನ್ನಾಗ್ ದುಡಿತಿದಾರೆ ಆ ಕಳ್ಳನ್ ಕಣ ಒಟ್ಟ ನೀನು ತೋರ್ಸ್ಕಣಲ್ಲ ಅಷ್ಟೇ ನೀನು ಸುಮ್ತಿರ್ರಿ ಗೌಡ್ರೆ ಏನೇನ ಮಾತಾಡ್ಬೇಡ್ರಿ ಏನೋ ತಮಾಷೆ ಹೇಳ್ದೆ ಅಲ್ಕಣ್ರಿ ಗೌಡ್ರೆ ಎಲ್ಲಾರ ಮರಿಗಿರಿ ಹುಡ್ಕೀರಾ ಹ ನೋಡ್ರಿ ಅನ್ರಿ ಗೌಡ್ರೆ ಆ ನಾನ್ ಇನ್ನೆಲ್ಲಾ ನೋಡಕ್ ಹೋಗನ ಶಂಕರಪ್ಪ ನನ್ಗೆ ಒಂದ್ ಸ್ವಲ್ಪ ಈ ಮರಿ ಗಿರಿ ನೋಡೋದ್ರಲ್ಲಿ ವ್ಯಾಪಾರ ಮಾಡೋದ್ರಲ್ಲಿ ಅನುಭವ ಕಡಿಮೆ ಆ ನಮ್ ರಂಗಪ್ಪ ಹೇಳಿದಿನಪ್ಪ ಒಂದ್ ಹದಿನೈದು ಸ ಮುಂಚಿತ್ತು ಹೇಳ್ಕೊಂಡ್ ಬಂದಿದ್ದೀನಿ ಚೆನ್ನಾಗಿರೋದ್ ಒಂದ ಪಟ್ಲಿ ಮರಿ ನೋಡಪ್ಪ ಟಗರ್ ಇದ್ರೆ ಇಲ್ಲಾ ಪಟ್ಲಿ ಮರಿ ನೋಡಪ್ಪ ಚೆನ್ನಾಗಿರೋದಂತ ಹೇಳ್ರೆ ಆ ಯಾಕ ಏನ್ ತಲೆಗೆ ಆಕಣಂಗಿಲ್ಲ ಅದ್ ಯಾವಾಗ್ ನೋಡ್ಕೊಡಿಸ್ತಾನೋ ಗೊತ್ತಿಲ್ಲ ನನ್ಗಂತೂ ನೋಡ್ತಿದೀನಿ ಕಣ್ರಿ ಗೌಡ್ರೆ ಅಯ್ಯೋ ಇವಾಗ ಈ ಕುರಿ ಮರಿಗಳು ಸಾಕಿರೋರಿಗೆ ಡಿಮ್ಯಾಂಡ್ ಅಂದ್ರೆ ಡಿಮ್ಯಾಂಡ್ ಕಂಡ್ರಿ ಗೌಡ್ರೆ ಎಲ್ಲಾ ಕಡೆನೂ ಜಾತ್ರೆಗಳು ನಡಿತಿದ ನೋಡ್ರಿ ಇನ್ನೇನು ಯುಗಾದಿ ಹಬ್ಬ ಕಳೀತಂದ್ರೆ ಜಾತ್ರೆಗಳು ಶುರು ಇನ್ನೇನು ಓಹ್ ಹ ಎಲ್ಲಾ ಕಡೆನೂ ಮರಿ ತಗೊಂಡೋರ್ ಏನ್ ಮಾಡ್ತೀರಾ ಹೇಳ್ರಿ ಹ ಸಿಕ್ಕಾ ಬಟ್ಟೆ ಡಿಮ್ಯಾಂಡ್ ಜಾಸ್ತಿ ಜಾಸ್ತಿ ಆಗಲ್ಲ ಏನಿಲ್ಲ ಏನಂದ್ರೆ ಪಾಪ ಅವ್ರಿಗೂನು ಡಿಮ್ಯಾಂಡ್ ಅಂತ ನಾವ್ ಹೇಳೋದಲ್ಲ ಕಣ್ರಿ ಗೌಡ್ರೆ ಅಯ್ಯೋ ಕಷ್ಟ ಮಳೆ ನೋಡಲ್ಲ ಬಿಸ್ಲು ನೋಡಲ್ಲ ಗಾಳಿ ನೋಡಲ್ಲ ಬೆಳಗಿಂದ ಸಂಜೆ ಗಂಟಾ ಕುರಿ ಏನ್ ನೋಡ್ತೀರಾ ಪಾಪ ಕಷ್ಟ ಕಣ್ರಿ ಗೌಡ್ರೆ ಏನ್ ಪುಕ್ ಶಾಟೆ ಬಂದ್ಬಿಡುತ್ತಾ ಹ ನೋಡಂತ ಹೇಳ್ರಿ ಎಲ್ಲಾರ ಆ ನೋಡಣ ತಗೋಣದಂತೆ ಚೆನ್ನಾಗಿರ ನೋಡ್ಬಿಟ್ಟು ಎಲ್ಲ ನಮಗೂ ಒಂದ್ ಬೇಕಿತ್ಕಣ್ರಿ ಗೌಡ್ರಿ ಒಂದ್ ಮರಿ ಕೊಯ್ಯೋಣ ಅಂತಾನೆ ಈ ಸಲ ಏನ್ ಪಾಲ್ ಏನ್ ತಗೋಣ್ಣ ನಾವು ಒಂದ್ ಮರಿ ತಗೋಣ ಅಂತಾನೆ ನೋಡ್ತಿದ್ದೀನಿ ಕುರಿ ಮರಿನಾ ಎಲ್ಲ ಸಿಕ್ತಿಲ್ಕೊಂಡ್ರಿ ನೋಡೋಣ ನೋಡನ್ ತಗೋಳ್ರಿ ಇಲ್ಲಾಂದ್ರೆ ಅತ್ಲಾಗಿ ಸಂತೆಗೆ ಹೋಗ್ ಬಂದ್ಬಿಡದೇನ್ರಿ ಗೌಡ್ರಿ ಅತ್ಲಾಗೆ ಸಂತೆಗೆ ಹೋಗ್ ತಗೊಂಡ್ ಬರ ಅತ್ಲಾಗೆ ಹ ಈಗಲ್ಲೇ ರಂಗಪ್ಪ ನೀನ್ ಏನಾರ ತಿಳ್ಕಾ ಈಗ ಸಂತೆಗ್ ಹೋಗೋದಕ್ಕಿಂತ ಇಲ್ಲೇ ನೆನದ ಹಳ್ಳಿ ಮೇಲೆ ಸಾಕಿರ್ತಾರ ನೋಡ ಅಲ್ಲೇ ತಗಣದ್ ಉತ್ಮಾ ಅನಸ್ತಾ ಇತ್ಕಣ್ಣ ನನ್ಗೆ ಯಾಕ ಹ ಈಗ ಸಂತೆಗೆ ಹೋಗೋದು ನಾವು ಅಲ್ಲಿಂದ ಬಸ್ ಚಾರ್ಜ್ ಅಲ್ಲೇ ಅಲ್ಲ ಐತ್ಕಣಪ್ಪ ಬೆಳಿಗ್ಗೆ ಎದ್ದೋಗೋದು ಅತ್ಲಗಿಂದ ಆಟೋ ಗೀಟೋ ಮಾಡ್ಕೊಂಡು ಬಾಡಿಗೆ ಮಾಡ್ಕೊಂಡು ತಗೊಂಡ್ಬರೋ ದುಡ್ನಾ ಇಲ್ಲ ಒಂದ್ ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಆಗ್ಲಿ ಅತ್ಲಾಗಿ ನೋಡಣ್ ಹಳ್ಳಿ ಕಡೆನೇನೇ ನೋಡಿರತ್ತವ ಚೆನ್ನಾಗಿರತ್ತವ ನೋಡ್ಬಿಟ್ಟು ಇಲ್ಲೇನೇನ ನಮ್ಮೂರಲ್ಲಿ ಸಾಕಿದಾರಲ್ಲ ಅಲ್ಲೇ ನಾಲ್ಕೈದು ಜನ ಸಾಕಿದಾರಪ್ಪ ಅತ್ಲಾಗಿ ವ್ಯಾಪಾರ ಮಾಡಿದ್ರು ಆಗ್ತಿತ್ತು ಯಾರ ಇದ್ರೆ ನೋಡ ಹೋಗ್ ಬಂದ್ಬಿಡೋಣ ಸಂಜೆ ಕಡೆಯಿಂದ ಅತ್ಲಾಗಿ ಹೋಗಿ ವ್ಯಾಪಾರ ಮಾಡತ್ಲಗ ಅಡ್ವಾನ್ಸ್ ಕೊಟ್ಟು ಬಂದ್ಬಿಡಣ ಆ ತಡ್ರಿ ಗೌಡ್ರೆ ಅದೇ ನಮ್ಮ ಇವನು ಚಂದ್ರಪ್ಪ ಇದಾನೆ ನೋಡ್ರಿ ಅವನು ಸಾಕಿದಾನೆ ಆ ಅವನ ಹತ್ರನು ಒಂದ್ ಎರಡ್ ಪಟ್ಲಿ ಮರಿ ಇದಾವೆ ಏನಂದ್ರೆ ಗೌಡ್ರೆ ಆ ಅವನ ಹತ್ರ ಒಂದ್ ನೂಲ್ ರೇಟು ಜಾಸ್ತಿನೇನೇ ಮಾತ್ರ ಮರಿಗಳು ಮಾತ್ರ ಬಹಳ ಚೆನ್ನಾಗ್ ಸಾಕಿದಾನೆ ಅದ್ರ ಬಗ್ಗೆ ಏನ್ ಮಾತಾಡಂಗಿಲ್ಲ ಏನಂದ್ರೆ ಕಂಡೀಷನ್ ವ್ಯವಹಾರ ಅಂತಾವ್ ಹಿಡಿದಿದ್ದೆ ಆಟ ಏನು ಹೇಳ್ತಾನೋ ಒಂದ್ ಕಡ್ಡಿ ಮುರಿದಂಗೆ ಹೇಳ್ಬಿಡ್ತಾನ ಅವನು ಅವ್ನೇನ್ ಹಿಂದ ಮುಂದೆ ಏನು ಆಲೋಚನೆ ಮಾಡಲ್ಲ ನಮ್ಮವರು ತಮ್ಮವ್ರು ಏನ್ ನೋಡಲ್ಲ ಕಂಡೀಷನ್ ಬ್ಯಾರ ನೋಡಂತಾಳ್ರಿ ಆಗ್ರೂ ಒಂದ್ ಐನೂರು ಸಾವಿರ ಜಾಸ್ತಿ ಆದ್ರೆ ಯಾ ನಮ್ಮ ತಿನ್ಲಿ ಬಿಡ್ರಿ ತೊಂದ್ರೆ ಏನಿಲ್ಲ ಗೊತ್ತಿಲ್ದಂಗೆ ಯಾವ ಮರ್ಸ್ ಬಿಟ್ಟು ಬೇರೆಯವ್ರು ಕೊಟ್ಟು ಅದಕ್ಕಿಂತ ಏನಲ್ಲ ನೋಡಂತಾಳ್ರಿ ಹಂಗಾರೆ ಹೋಗ್ ವ್ಯಾಪಾರ ಮಾಡ್ಕೊಂಬರ ನಾನು ಇನ್ನೇನ್ ಸಂಜೆ ಕಡೆಯಿಂದ ಒಂದ್ ಸ್ವಲ್ಪ ಹಾಲ್ಗಿಲ್ ಹಾಕಿ ಪುರ್ಸತ್ ಹಾಕ್ತಿನಿ ಹೋಗ್ಬರಂತೆ ಹಲೋ ಶಂಕರಪ್ಪ ನೀನ್ ಏನ್ ಮಾಡ್ತಿದ್ದೀವ್ ಏನ ಮರಿ ತಗೊಂಡ ಅಲ್ಲೇ ಮಾಡ್ಕೊಂಡಿರ್ತೀಯ ಬಿಡಪ್ಪ ನೀನು ತಗೊಂಡ್ ಎಲ್ಲಾ ರೆಡಿ ಮಾಡ್ಕೊಂಡಿರ್ತೀಯ ಮಳ್ಳ ಇದ್ದಂಗ್ ಸುಮ್ನೆ ಇರ್ತಿಯ ಏನಂ ನಂಗೆ ಇಲ್ ಕಣ್ರಿ ಗೌಡ್ರಿ ಎಲ್ಲ ನಾನೊಂದು ಹುಡುಕ್ತಿದೀನಿ ಕಣ್ರಿ ಗೌಡ್ರಿ ನಾನು ರಂಗಪುಂಗಿರಿ ಹೇಳಿದಿನಿ ಎಲ್ಲು ಏನು ಸಿಕ್ತಿಲ್ಲ ಏನಿಲ್ಲ ನೋಡ್ಬೇಕು ನಾನು ಒಂದ್ ತಗೋಬೇಕು ಚೆನ್ನಾಗಿರ ಈ ವರ್ಷ ಬೇರೆ ನಮ್ ಅಂದೇನೊಂದು ನೆಂಟ್ರುಗಳು ಜಾಸ್ತಿ ಕಂಡ್ರಿ ಗೌಡ್ರೆ ಆ ನಮ್ ಹುಡುಗನ್ ಬೇರೆ ಮದುವೆ ಮಾಡಿರೋದಕ್ಕೂ ಆ ಹುಡ್ಗಿ ಕಡೆಯರ್ ನೆಂಟ್ರುಗಳು ನಮ್ ಸೊಸೆ ಕಡೆಯರ್ ನೆಂಟ್ರುಗಳು ಯಾರ ಬರ್ತಾರೆ ನಮ್ಮ ಹೆಂಗೇಶ್ವರ ಕಡೆ ನೆಂಟ್ರುಗಳು ಆ ಎಲ್ಲ ಬರ್ತಾರ ಕಣ್ರಿ ಗೌಡ್ರೆ ನೆಂಟ್ರು ಜಾಸ್ತಿ ಆಗ್ಬಿಟ್ಟಿದಾರೆ ಈ ವರ್ಷ ಅದಕ್ಕ ಅತ್ಲಾಗಿ ಒನ್ ಮರಿ ಕುಯ್ದ ಬಿಡೋಣ ಅಂತ ಅತ್ಲಾಗಿ ಹ ನೋಡ್ರೆ ಸಿಕ್ತಿಲ್ಲಪ್ಪ ಸಿಕ್ತಿಲ್ಲಪ್ಪಾ ನಮ್ ರಂಗಪ್ಪುಂಗೆ ಹೇಳಿದೀನಿ ಅಲ್ಲ ಇವಾಗ ಮರಿ ಬೇಕು ಬೇಕು ಅಂತ ಇದ್ರೆ ಸುಮ್ನೆ ಇಲ್ಲಿ ಬಿಟ್ಟು ನಾವು ತಗೋಣನಾ ತಗಣಣ ಅಂತ ಇದ್ರೆ ಆಗಲ್ಲ ಆ ಎಲ್ಲಾರ ಹೋಗ್ಬಿಟ್ಟು ವಿಚಾರಿಸೋದ ಮಾಡೋದ ನೋಡದ ಇದ್ರೆ ತಾನೇ ಹ ಸಿಗದು ಸುಮ್ ಸುಮ್ನೆ ಇಲ್ಲಿ ತೋಟದಲ್ಲಿ ನಿನ್ಕೊಂಬಿಟ್ಟು ಮಂತಾವ್ ಅವ್ ಮರಿ ತಗೋಬೇಕು ನಾವು ವ್ಯಾಪಾರ ಮಾಡ್ಬೇಕಂದ್ರೆ ಆಗಲ್ಲ ಒಂದ್ ಕೆಲಸ ಮಾಡ್ರಿ ಸಂಜೆ ಕಡೆಯಿಂದ ಪುರ್ಸತ್ ಮಾಡ್ಕೊಂಡ್ ಬರ್ರಿ ಹೋಗ್ ಬರೋಣ ನೋಡಿ ಬರ್ಕಂಡ್ರಿ ಗೌಡ್ರೆ ಹಂಗೆ ಮಾಡೋಣ ತಾಳ್ರಿ ಹಂಗಾರೆ ಏ ಇಲ್ಲ ಇಲ್ಲ ಇದ್ಯಾಕ್ರುಲ್ಲ ಇದಾಕ್ರುಲ್ಲ ಹುಡುಗರ ಹಿಂಗ್ ಒಡಿ ಬರ್ತಿದ್ರು ಹಾ ಇದ್ಯಾಕ್ ರೂಲ ನಿನ್ ಕಡ್ರಲ್ಲ ನಿನ್ ಕಡ್ರಲ್ಲ ಬಿದ್ದಗಿದಿರ ಪಾಪ ಇದ್ಯಾಕಳ ಹಿಂಗ ಒಡಿ ಬರ್ತಿದ್ಯಾ ನಿನ್ ಕಳ್ಳ ಬಿದ್ದಗಿದ್ಯೋ ನಿನ್ ಕಳ್ಳ ಉನ್ರಿ ಟೂ ಹ್ಮ್ ಆ ಚಂದ ಅಲ್ಲಿನ ಬೇಡ ಬರ ಅಷ್ಟೇ ಸುಸ್ತಾಗ್ತ ಪಾಪಾ

ಜಾತ್ರೆ ನೋಡ್ರಿ ಒಂದ್ ವಾರ ಇಲ್ಲ ಜಗಳ ಮಾಡ್ಕೊಂಡು ಏನಾದ್ರು ಸುಮ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡವ್ರು ನಡೀಲಾ ಬೇಗ ಅದೇನವ್ರಿಗೆ ಮಕ್ ಹೋಗುದು ಬುದ್ಧಿ ಕೆಲಸ ನಡಿಯೋ ಅನ್ಸ ನೋಡು ಗೌಡ್ರೆ ನಡ್ರಿ ಮೊದ್ಲು ಏನ್ ಹುಡುಗರು ಆಗಿದ್ದಾರೆ ಏನ ಅತ್ಲಗಿ ಆ ನಾಲ್ಕ ಜುದ್ಧಿ ಹೇಳೋನ್ ಆಗ್ಬಿಟ್ಟು ಇವ್ರೇ ಹಿಂಗ್ ಮಾಡ್ಕೊಂಡ್ಬಿಟ್ರಿ ಏನ್ರಿ ಗತಿಗೌಡ್ರಿ ಆ ಏನ್ ಹುಡುಗರು ಆಗಿದಾರ ನಡ್ರಿ ನಡ್ರಿ ಹೋಗ ನಡ್ರಿ ಮೊದ್ಲು ಟೈಮ್ ಇದ್ ಮಾಡ್ಕೋಣ್ ಬೇಡ ಗೊತ್ತಾಗುತ್ತೆ ನಡ್ರಿ ಇವಾಗ ನಾ ಮಕ್ ಹೋಗಿ ಏನ ಮೊದ್ಲು ಇಬ್ಬರ ಹೋಗ್ಬಿಟ್ಟು ಲೈ ಲೈ ಇದ್ಯಾಕ್ರಲ್ಲ ಇದ್ಯಾಕ್ರಲ್ಲ ಹುಡುಗರ ಜಗಳ ಆಡ್ತಿದ್ರಂತೆ ಏನಾಗಿದ್ರಲ್ಲ ನಿಮ್ಗೆ ಲೈ ನಾಲ್ಕ ಜನಕ್ಕೆ ಬುದ್ಧಿವಾದ ಹೇಳೋರಾಗ್ಬಿಟ್ಟು ಆಗ್ಬಿಟ್ಟು ನೀವು ಇಬ್ರುಳನ್ನ ನಿನ್ಕಂಡಿ ಜಗಳ ಆಡ್ತಿದ್ರಲ್ಲ ಜ್ಞಾನ ಇಲ್ವೇ ಅಂದ್ರ ನಿಮ್ಗೆ ಹಾ ಡಾಕ್ಟ್ರಾ ಏನಾಯ್ತರೇ ಬರ್ರಿ ಗೌಡ್ರೆ ಒಳ್ಳೆ ಟೈಮಿಗೆ ಬಂದ್ರಿ ಬರ್ರಿ ಹಾ ಇವ್ನು ಮಾಡಿರೋ ಕೆಲಸ ನೋಡ್ರಿ ಗೌಡ್ರೆ ಹೇಳ್ದಂಗೆ ಕೇಳ್ದಂಗ ಬಂದ್ಬಿಟ್ಟು ಇಲ್ಲಿ ಗಾಡಿ ನಿಲ್ಸ್ಕೊಂಡ್ಬಿಟ್ಟು ಇವ್ನು ಕೆಲಸ ಮಾಡಿಸ್ತಿದ್ದೀನಲ್ಲ ಇವನು ನಾನು ಒಂದು ಮಾತು ಒಂದ್ ತಾನೇ ಇವನು ನೋಡು ನೋಡು ತಿರ್ಗಾ ಅದೇ ಮಾತಾಡ್ಬೇಡ ನೋಡು ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ಅಲ್ಕೊಂಡ್ರಿ ಗೌಡ್ರೆ ನೀವು ರಂಗಜ್ಜ ಶಂಕರಾಜ್ಯ ಇವರೆಲ್ಲ ಗಂಗಣ್ಣ ಅವರೆಲ್ಲ ಬಂದ್ಬಿಟ್ಟು ನೀವು ನಮ್ ನಮ್ಮ ಪಾಲಿಗೆ ಆಸ್ತಿ ನೀವೆಲ್ಲ ಇದ್ ಪಾಲ್ ಮಾಡ್ಕೊಟ್ಟ ಹೋಗಿದ್ರಿ ತಾನೇ ನೀವು ನನ್ ಪಾಲಿಗೆ ಬಂದಿರ ಆಸ್ತಿನ ನಾನು ಎಲ್ಲಾ ಜೆ ಸಿ ಪಿ ಎಲ್ಲಾ ಕರ್ಕಂಬಂದ್ಬಿಟ್ಟು ಎಲ್ಲಾ ಆಳ್ ಬಿದ್ದಿತ್ತು ಮೊದ್ಲು ಅದನ್ನೆಲ್ಲಾ ರೆಡಿ ಮಾಡಿಸಿ ರೋಜದ ಎಲ್ಲ ತಗ್ಸಿ ಎಲ್ಲಾ ನನ್ನ ರೆಡಿ ಮಾಡಿಸ್ತಿದ್ದೀನಿ ಕಣ್ರಿ ಗೌಡ್ರೆ ಬದ ಎಲ್ಲಾ ಹಾಕ್ಸಿ ಅದಕ್ಕೆ ಇವ್ನು ಬಂದ್ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಮಾತಾಡೋದ್ ಏನೈತ್ರಿ ಗೌಡ್ರೆ ನೀವೆಲ್ಲ ಎಕ್ಕ ಹಾಕ್ರಿ ಹಾ ಹೀಗೆಲ್ಲ ಮಾತಾಡೋದ್ ಸರಿನಾ ಇವನು ಹಾಕಲ್ಲ ಹಾ ಯಾಕೋ ನೀನೊಬ್ಬ ದೊಡ್ಡವನಾಗ್ಬಿಟ್ಟು ನೀನು ಬುದ್ಧಿವಾದ ಏಳದಲ್ಲಿ ನೀನೆ ಬಂದ್ಬಿಟ್ಟು ಹಿಂಗ್ ಕಿತ್ತಾಡಿರೇ ಸರಿ ಆಗುತ್ತೆ ಅನ್ನೋಲ್ಲ ಲೈ ಆ ನಾಲ್ಕ್ ಜನ ನೋಡೋರು ಏನ್ ಅಂತಾರೋ ನಿಮ್ಗೆ ಬುದ್ಧಿ ಬಡದಂದ್ರ ನಿಮ್ಗೆ ಲೈ ಜನಗಳಿಗೆ ಸದರ ಆಗ್ತಿರ್ಕಂಡ್ರುಲ ನಿಮ್ಗ್ ಗೊತ್ತಾಗಲ್ಲ ಇನ್ನು ಆ ನಿಮಗೆ ಇನ್ನು ಗೊತ್ತಾಗಲ್ಲ ಜಗಳ ಮಾಡೋದೇನ ಮಾಡ್ಕೊಂಡ್ ಬಿಡ್ತಿರ್ಕಂಡ್ರುಲ್ಲ ಆ ಸದರಾ ಆಗ್ಬಿಡ್ತಿರ ನೋಡ್ರಿ ಇಬ್ರಿಗೂನು ಸದರಾ ಮಾಡ್ಕೊಳ್ತಾರೆ ಹೋ ನಿಮ್ ಮನ್ಕಾಯ ಹೋಗ್ರಿ ಅತ್ಲಾಗಿ ನಿಮ್ಗೆ ಏನ್ರೋ ನಿಮ್ಗೆ ಹೊಲ್ದಲ್ಲೇನ ಮಾತಾಡೋದು ಏನಾರ ಇರ್ಲಿ ಆಸ್ತಿ ವಿಚಾರ ಇರ್ಲಿ ಎಂತದಾರ ಇರ್ಲಿ ಕಡ್ರಲ್ಲ ಮನೇಲಿ ಕುತ್ಕೊಂಡು ಮಾತಾಡ್ರಿ ಹಾ ಸಾವಿರ ಬರುತ್ತೆ ಸಾವಿರ ಹೋಗುದ್ ಕಡ್ರಲಾ ಹಂಗಂತ ನೀವು ಹಿಂಗೆ ಆ ವಲದಲ್ಲೆಲ್ಲ ಎಲ್ ಬೇಕಲ್ಲಿ ಹಿಂಗ್ ಕಿತ್ತಾಡ್ತಿದ್ರೆ ನಾಲ್ಕ್ ಜನ ನಾಲ್ಕ್ ತರ ಆಡ್ಕಡ್ತಾರ ನನ್ನ ಮಾತ್ ಕೇಳ್ರೋ ನಡ್ರಲ್ಲ ಸುಮ್ಕೆ ನಡ್ರಲ್ಲ ಮನೆ ಕಡೆ ಸುನ್ಕೆಲ್ಲೈ ರಂಗಜ್ಜ ನೋಡ್ರಂಗಜ್ಜ ನಾನು ಈಟತ್ತರ್ಗು ಇದ್ದೀನಿ ನನ್ನ ತೀಟಿಗೆ ನಾನು ಏನ್ ನನ್ನ ಪಾಲಿಗೆ ಬಂದಿರ ಆಸ್ತಿನ ನಾನು ಕೆಲ್ಸ ಮಾಡ್ಕೊಂಡು ಏನೋ ಮಾಡಿಸ್ಕೊಂಡ್ತಿದೀನಿ ಅದು ಬಂದ್ಬಿಟ್ಟು ಇವ್ನ ಅವ್ರ ಇವ್ರ ಮಾತ್ ಕೇಳ್ಕೊಂಬಂದ್ಬಿಟ್ಟು ಬಂದ್ ಅಡ್ಡ ಹಾಕಿ ಹಿಂಗೆಲ್ಲ ಕೆಲ್ಸಕ್ಕೆ ಎಲ್ಲ ಇವನು ಅನ್ನೋದ ಇವ್ನು ಮಾಡೋ ಮಾಡೋದ ಸರಿನೇನ್ರ ನೀನು ದೊಡ್ಡವನು ಇರೇ ಮನುಷ್ಯ ನೀನು ಎರಡೇ ಏಟ್ ಒಡೆದ್ ಬಿಡು ನಾನು ಒದೇ ತಿನ್ ಬಿಡ್ತೀನಿ ನಂದ ಏನಾರು ತಪ್ಪಿದ್ರೆ ನೋಡ್ ನೀನೇ ಕೇಳು ಅದ್ ಯಾಕೆ ಹಿಂಗ್ ಅದ್ ಅದ್ಯಾರ ಹೇಳಿರು ಯಾಕಿಂಗ್ ಆಡ್ತಿದ್ಯಾ ಅಂತ ಕೇಳು ಇಷ್ಟ ದಿಸ ನಮ್ಮ ಮಣ್ಣು ಒಂದೇ ಒಂದ್ ದಿಸ ನಾನ್ ತಿರ್ಗ್ ಮಾತಾಡೋನಲ್ಲ ಕಣ್ರ ಗಜ್ಜ ಮಾತಾಡೋನಲ್ಲ ಯಾರ್ದೋ ಮಾತ್ ಕೇಳ್ಕೊಂಡ್ಬಿಟ್ಟು ತಲೆ ಕೆಡ್ಸ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನನ್ಗ ಹಿಂಗ್ ಬೈತಿರೋದಿವ್ನು ಇವಾಗ ಒಂದ್ ಕೆಲ್ಸ ಮಾಡ್ರಲ್ಲ ನಿಮ್ದೇನಾರ ಇರ್ಲಿ ಇಲ್ಲಲ್ಲ ಕಡ್ರಲ್ಲ ಇವಾಗ ಆ ಜೆ ಸಿ ಪಿ ಬಂದೈತಲ್ಲ ಅದನ್ನ ವಾಪಾಸ್ ಕಳ್ಸ್ಬಿಡು ಬಿಡು ಅದೇನ್ ಪಾಪ ಅವನಿಗೆ ಅದೇನ್ ಖರ್ಚು ಕೊಟ್ಬಿಟ್ಟು ಚಾರ್ಜ್ ಕೊಟ್ಬಿಟ್ಟು ಕಳ್ಸು ಅದೇನ್ ಮಂತ್ವ ಕೂತ್ಕೊಂಡ್ಬಿಟ್ಟು ಮಾತಾಡೋದಂತೆ ನಡ್ರಲ್ಲ ಮನೆಗೆ ಹೋಗ ನಡ್ರಲ್ಲ ಮೊದ್ಲು ಇಲ್ಲಲ್ಲ ನಿಮ್ದು ಹಾ ಅಬ್ಬಾಬ್ಬಾ ನಾಲ್ಕ ಜನ ನೋಡ್ದಂಗ್ ಮಾಡ್ತಿರಲ್ರು ನೀವು ಆಡ್ಕೊಂಡ್ ಐತಿ ಹ ಆಡ್ಕೊತಾರ ಕಡ್ರಲ್ಲ ನಿಮ್ ಗೊತ್ತಾಗಲ್ಲ ನಡ್ರಲ್ಲ ಮೊದ್ಲು ಮನೆಗ್ ನಡ್ರು ಲ್ಲಾ ನಿಮ್ಮ ಅಪ್ಪನ್ ಮರ್ಯಾದೆ ಉಳಿಸ್ರ ಒಂಚೂರು ಅಪ್ಪ ಇವತ್ತಿನವರೆಗೂ ಯಾರ ಮುಂದೆ ನಿನ್ಕಂಡ್ ಜಗಳ ಆಡಿದ್ ಮನುಷ್ಯ ಅಲ್ಲ ಕಂಡ್ರಲ್ಲ ಅವ್ನ ಆಯ್ತು ಅವ್ನ ಮನೆ ಕೆಲಸ ಆಯ್ತು ಹಾ ಎಷ್ಟ್ ಬೆಲೆ ಕೊಡ್ತಾರಲ್ಲ ಅವ್ನ ಮರ್ಯಾದೆ ಉಳಿಸ್ಕೊಂಡ್ರು ಕಾಪಾಡ್ಕೊಂಡ್ರ ಒಂಚೂರು ಹಿಂಗ್ ಆಡ್ಬಾರ್ದು ಕಡ್ರ ನೀವು ಗಂಡ್ಮಕ್ಳಾಗ್ಬಿಟ್ಟು